ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನನ್ನ ಹೆಸರು ಚಂದ್ರಿಕಾ ಅಂತ. ನಾನೊಬ್ಬ ಯೋಗಾಭ್ಯಾಸಿ. ಸುಮಾರು ಒಂದು ಹದಿನೈದು ವರ್ಷಗಳಿಂದ ಯೋಗಾಭ್ಯಾಸ ಮಾಡ್ತಾ ಇದ್ದೀನಿ. ಶಿವಾನಂದ ಸ್ವಾಮಿ ಶಿವಾನಂದ ಯೋಗ ಆ್ಯಂಡ್ ವೇದಾಂತ ಸೆಂಟರಲ್ಲಿ ನಾನು ನನ್ನ ಟಿ ಟಿ ಸಿ ಹಾಗೂ ಅಡ್ವಾನ್ಸ್ ಟಿ ಟಿ ಸಿ ಮತ್ತು ಸಾಧನ ಇಂಟೆನ್ಸಿವ್ಗಳನ್ನು ಮುಸ್ ಮುಗಿಸ್ಕೊಂಡಿದ್ದೀನಿ. ಸೊ ಇವತ್ತು ನಾವು ಯೋಗದ ಒಂದು ಭಾಗವಾದ ಅಥವಾ ಅಂಗ ಅಂತ ಹೇಳಬಹುದಾದ ಪ್ರಾಣಾಯಾಮದ ಬಗ್ಗೆ ಸ್ವಲ್ಪ ಒಂದು ಚಿಕ್ಕ ವಿವೇಚನೆ ಅಂತಲೇ ಹೇಳ್ಬೋದು. ಸೊ ಅಂಗ ಯೋಗದ ಒಂದು ಅಂಗ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯೋಗ ಅಂದರೆ it is not always ಅಷ್ಟಾಂಗ ಯೋಗದಲ್ಲಿ ಪ್ರಾಣಾಯಾಮ ಇದೆ, ಚತುರಾಂಗ ಯೋಗ ಅಂದರೆ ಹಠಯೋಗದಲ್ಲಿ ಪ್ರಾಣಾಯಾಮ ಇದೆ, ಸಪ್ತಾಂಗ ಯೋಗದಲ್ಲಿ ಪ್ರಾಣಾಯಾಮ ಇದೆ. ಸೊ ಯಾವ ಸ್ಕೂಲ್ ಆಗಿರಲಿ, ಯಾವ ಸ್ಕೂಲ್ ಆಫ್ ಥಾಟ್ ಆಗಿರಲಿ, pranayama is always a part of it. ಅಂದರೆ ಅದಕ್ಕೆ ಅಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಏನಕ್ಕೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಅಂತಂದರೆ, ಪ್ರಾಣ ಆಯಾಮ. ನಾವು ಪ್ರಾಣ ಇದೆ ಅಂತ ಹೇಳ್ದಾಗೇನು ಅಂದರೆ ಒಬ್ಬ ಮನುಷ್ಯ ಇನ್ನೂ ಬದುಕಿದಾನೆ ಅಂತ ಅರ್ಥ. ಪ್ರಾಣ ಹೋಗಿದೆ ಅಂತ ಅಂದರೆ ಏನು? ಆ ಮನುಷ್ಯನ ದೇಹದಲ್ಲಿ ಪ್ರಾಣ ಇಲ್ಲ, ಜೀವ ಇಲ್ಲ. ಪ್ರಾಣ ಇದ್ದರೆ ಮನುಷ್ಯ, ಪ್ರಾಣ ಇಲ್ಲದಿದ್ದರೆ ಅದನ್ನು ನಾವೇನಂತ ಕರಿತೀವಿ? ಹೆಣ ಅಂತ ಕರಿತೀವಿ. ಸೊ ಹಾಗಾಗಿ that is the importance of prana, that is the import that is why we practice pranayama. Prana ಅಂದರೆ ಏನು? ಇವಾಗ ಪ್ರಾಣ ಇದೆ ಒಬ್ಬ ಮನುಷ್ಯನಲ್ಲಿ ಅಂದರೆ ಏನಿದೆ ಅಂತ? It is a vital source. It's one of the most important source of human life ಅಂತಲೇ ಹೇಳ್ಬೋದು. ಆ ವೈಟಲ್ ಲೈಫ್ ಸೋರ್ಸ್ ಅದನ್ನು ಪ್ರಾಣ ಅಂತ ಕರೆದಾಗ, ಆಯಾಮ ಅಂತ ಅಂದರೆ ಸಂಸ್ಕೃತದಲ್ಲಿ ಅದರ ಒಂದು ನಿಯಂತ್ರಣ or controlling and holding the breath ಅಂತ ಕೆಲವರು ಹೇಳ್ತಾರೆ. ಅದನ್ನು ನಾವು ಕನ್ನಡದಲ್ಲಿ ಹೇಳಬೇಕಾದ್ರೆ ನಿಯಂತ್ರಣ ಅಂತ ಹೇಳಬೇಕು. ಏನಕ್ಕೆ ಈ ಪ್ರಾಣನ ಹೆಂಗೆ ನಿಯಂತ್ರಿಸೋದು? ಪ್ರಾಣ ಅಂತ ಅಂದರೆ ನಾವು ಯಾಕೆ ಅದನ್ನೆಲ್ಲ ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಪ್ರಾಣದಲ್ಲಿ ಮತ್ತೆ ಐದು ವಿಧ: ಪ್ರಾಣ, ಅಪಾನ, ಸಮಾನ, ಉದಾನ, ವ್ಯಾನ ಅಂತ. ಸೊ ಈ ಐದನ್ನೆಲ್ಲ ಐದನ್ನು ನಾವು ನಿಯಂತ್ರಿಸ್ಬೇಕಾಗತ್ತೆ. ಸೊ ಹಾಗಾಗಿ ಪ್ರಾಣಾಯಾಮ ನಮಗೆ ಇಂಪಾರ್ಟೆಂಟು. ಅದ್ರ ಬಗ್ಗೆ ನಾವು ಯಾವಾಗಲಾರ ಮುಂದೆ ಮಾತಾಡೋಣ. ಬಟ್ ಈ ಪ್ರಾಣಾಯಾಮದಲ್ಲೂ ವಿಧಗಳಿದೆ, ಪ್ರಾಣದಲ್ಲೂ ಐದು ಪ್ರಾಣ ಇದೆ. ಅದಾದಮೇಲೆ ನಾವು ಪ್ರಾಣಾಯಾಮ ಪ್ರಾಕ್ಟೀಸ್ ಮಾಡುವಾಗಲೂ ಅದರಲ್ಲೂ ಕೆಲವು ವಿಧಗಳಿದೆ. ಅದಕ್ಕಿಂತ ಮುಂಚೆ ಬ್ರೆತ್ ಕಂಟ್ರೋಲ್ ಅಂತ ನಾವು ಇಂಗ್ಲೀಷಲ್ಲಿ ಏನು ಕರಿತೀವಿ, ಸೊ ಅದು ತುಂಬ ಇಂಪಾರ್ಟೆಂಟ್. ಏನಕ್ಕೆ ಇಂಪಾರ್ಟೆಂಟು? ಸೊ ನಮಗೆ ಕೋಪ ಬಂದಾಗ ಏನು ಮಾಡ್ತೀವಿ, ನಮ್ಮ ಉಸಿರಾಟ ಯಾವಾಗಲೂ ಒಂಥರ ಜೋರಾಗಿರುತ್ತೆ. ಇಲ್ಲ ಅಂತಂದರೆ ಏನಾರ ವಿಷಯಗಳೇನಾರ ಕೇಳಿದಾಗ ಏನಾಗುತ್ತೆ, ಆ ಬ್ರೆತ್ ಕಂಟ್ರೋಲ್ ಮೇಲೆ ಡಿಪೆಂಡ್ ಆಗೋದು ಎಲ್ಲನೂ. Anything we do in life depends on our breath. So ಅದಕ್ಕೆ ಈ ಪ್ರಾಣಾಯಾಮನ ಒಂದು ಅಂಗವಾಗಿ ಹಾಕಿದ್ದಾರೆ. ಸೊ ಇನ್ನೂ ಒಂದಿದೆ, ಯೋಗ ಮಾಡೋರು ಕೋಪ ಬರಲ್ಲ ಅಂತ ಹೇಳ್ತಾರೆ. ಏನಕ್ಕೆ ಕೋಪ ಬರಲ್ಲ? ಅವ್ರು ಈ ಬ್ರೆತ್ ಕಂಟ್ರೋಲ್ ಅನ್ನೋದನ್ನು ಮಾಡ್ತಾರೆ. ಸೊ ಇದು ಎಲ್ಲರಿಗೂ ಈ ಥರ ಗೊತ್ತಿದೆ. ಬಟ್ ಅದನ್ನು ನಾವು ಸೈಂಟಿಫಿಕ್ಕಾಗಿ ನೋಡೋಕ್ಕೆ ಹೋದರೆ, ನಾವು ಪ್ರಾಣಾಯಾಮ ಮಾಡುವಾಗ ನಮ್ಮ ದೇಹದಲ್ಲಿರುವಂಥ ನಾಡಿ, ಈ ನಾಡಿಗಳನ್ನು ನಿಯಂತ್ರಿಸ್ಕೊಳ್ತಾ ಇರ್ತೀವಿ. Balancing these nadis are very important. What are those nadis? Those are ಎಡನಾಡಿ, ಪಿಂಗಳ ನಾಡಿ ಹಾಗೂ ಸುಷುಮ್ನ ನಾಡಿ. ಸುಷುಮ್ನ ನಾಡಿ ನಮಗೆ ನೀವು ಈ ಡಾಕ್ಟರ್ ಸಿಂಬಲ್ ನೋಡಿದರೆ ಅದಕ್ಕೆ ಅದರಲ್ಲಿ ಈ ಎರಡು ಹಾವುಗಳು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಬಂದಿರೋದು ಇರುತ್ತೆ. ಸೊ ರೈಟ್ ರೆಪ್ರೆಸೆಂಟ್ಸ್ ಪಿಂಗಳ ನಾಡಿ, ಲೆಫ್ಟ್ ರೆಪ್ರೆಸೆಂಟ್ಸ್ ಇಡನಾಡಿ. ಮಧ್ಯದಲ್ಲಿ ಒಂದು ದಂಡದ ಥರ ಇರುತ್ತೆ, ಅದು ಬಂದು it is nothing but ಸುಷುಮ್ನ ನಾಡಿ ಅಂತ ಹೇಳ್ತಾರೆ. So balancing these two nadis, ಈ ನಾಡಿಗಳು ಹೆಂಗಿರುತ್ತೆ ಅಂತಂದರೆ, ಈ ಮೂವತ್ತಾರು ಸಾವಿರ ಎಲ್ಲನೂ ನಿಮಗೆ ಈ ರೈಟ್ ಸೈಡಲ್ಲಿ ರೈಟ್ ಸೈಡಿಂದ ಕನೆಕ್ಟ್ ಆಗಿರುತ್ತೆ. ಮೂವತ್ತಾರು ಸಾವಿರ ನಾಡಿಗಳು ಲೆಫ್ಟ್ ಸೈಡಿಂದ ಕನೆಕ್ಟ್ ಆಗುತ್ತೆ. ಅದು ಈ ಸ್ಪೈರಲಲ್ಲಿ ಹಿಂಗೆ ಹೋಗುತ್ತೆ. There are these energy centers in between. ಅದನ್ನು ನಾವು ಏನಿಲ್ಲ ಈಗಿನ ಒಂದು ಭಾಷೆಯಲ್ಲಿ ನೋಡೋಕ್ಕೆ ಹೋದರೆ ಚಕ್ರಾಸ್ ಅಂತ ಕರೀತಾರೆ. Those are nothing but the energy centers. ಈ ಎರಡು ನಾಡಿಗಳೆಲ್ಲಿ ಮೀಟ್ ಆಗುತ್ತೋ ಅದು ಆ ಎನರ್ಜಿ ಸೆಂಟರ್ಸ್ ಅಂತ ಕರೀತಾರೆ. So this is getting in depth. ಇದನ್ನು ನಾವು ಆಮೇಲೆ ನೋಡೋಣ. ಸೊ ಪ್ರಾಣಾಯಾಮ ಪ್ರಾಕ್ಟೀಸ್ ಅಂತ ಅಂದರೆ ನೀವೆಲ್ಲ ಎಲ್ಲರಿಗೂ ಮೊದಲು ಬರೋದು ಇಲ್ಲ ಅಂದರೆ ಈ ನಾಡಿ ಶೋಧನ ಪ್ರಾಣಾಯಾಮ, ಅದನ್ನು ಈ ಅನುಲೋಮ ವಿಲೋಮ ಅಂತ ಏನು ಕರೀತಾರೆ, ರೈಟಿಂದ ಉಸಿರು ತಗೊಳ್ಳಿ, ಲೆಫ್ಟಿಂದ ಉಸಿರು ಬಿಡಿ, ಅದು ಅದನ್ನು ನೋಡ್ತೀರಾ. ಇಲ್ಲ ಅಂತಂದರೆ ಈ ಕಪಾಲ್ ಭಾತಿನಲ್ಲಿ ಜೋರಾಗಿ ಉಸಿರಾಡೋದು ಅದನ್ನೆಲ್ಲ ನೋಡ್ತೀರಾ. ಅದನ್ನೆಲ್ಲ ನಾವು ಇವತ್ತು ಪ್ರಾಕ್ಟೀಸ್ ಮಾಡಲ್ಲ. ಯಾಕೆ ಅಂತ ಅಂದರೆ ನಮ್ಮ ಉಸಿರನ್ನು ನಾವು ಯಾವ ಥರ ಗಮನಿಸಿದೀವ ಅಂತ ಒಂದು ಪ್ರಶ್ನೆ. ಒಂದು ನಿಮಿಷದಲ್ಲಿ ಯಾರು ಎಷ್ಟು ಉಸಿರು ತೊಗೊತೀವಿ, ಎಷ್ಟು ಉಸಿರು ಒಳಗೆ ಹೋಗುತ್ತೆ ಹೊರಗೆ ಬರುತ್ತೆ, ಅದನ್ನು ನಾವು ಯಾವ ಥರ ಕೌಂಟ್ ಮಾಡಿದ್ದೀವ? ಇಲ್ಲ. So first thing what we are gonna do, ಮೊಟ್ಟ ಮೊದಲಿಗೆ ನಾವು ಮಾಡ್ತಾ ಇರೋದೇನು ಅಂತಂದರೆ, ನಮ್ಮ ಉಸಿರಿನ ಮೇಲೆ ಎಷ್ಟು ಒಂದು ನಿಮಿಷಕ್ಕೆ ನಾವು ಎಷ್ಟು ಉಸಿರಾಡ್ತಾ ಇದ್ದೀವಿ ಅನ್ನೋದನ್ನು ನೋಡೋದೇ ಇವತ್ತಿನ ನಮ್ಮ ಒಂದು ಅಭ್ಯಾಸ. ಅದು ಬಿಟ್ಟು ನಾವು ಇವತ್ತು ಏನೂ ಮಾಡ್ತಾ ಇಲ್ಲ. ಸೊ ಇವತ್ತು ನಾನಿವಾಗ ಒಂದು ನಿಮಿಷದೊಂದು ಟೈಮ್ ಇಟ್ಕೊಂಡು ಒಂದು ಉಸಿರಾಟ ನಂದೆಷ್ಟಿದೆ ಅಂತ ನೋಡ್ತೀನಿ. ನೀವೇನಾರ ಈ ವಿಡಿಯೋ ನೋಡ್ತಾ ಇದ್ದರೆ ನೀವು ಒಂದು ನಿಮಿಷ ಟೈಮರ್ ಇಟ್ಕೊಂಡು ಒಂದು ನಿಮಿಷದಲ್ಲಿ ನೀವೆಷ್ಟು ಉಸಿರು ಆಡ್ತಾ ಇದ್ದೀರಾ ಅನ್ನೋದನ್ನು ನೀವು ಒಂದು ಕೌಂಟ್ ತೊಗೊಳ್ಳಿ, ಟೈಮರ್ ಇಟ್ಕೋಬೋದು ನೀವು. ಸೊ ಮೊದಲಿಗೆ Wherever however you are comfortable. ಇಲ್ಲ ಸುಖಾಸನ, ಇಲ್ಲ ಆಗೋರಿಗೆ ಪದ್ಮಾಸನ, ಕೆಳಗೆ ಕೂತ್ಕೊಳ್ಳೋಕ್ಕಾಗದೇ ಇರೋರಿಗೆ ಒಂದು ಚೇರ್ ಮೇಲೆ ಆರಾಮಾಗಿ ಕೂತ್ಕೊಳ್ಳಿ. So just ensure that your spine is straight. ಯಾಕಂದರೆ ನಮಗೆ ಇದೊಂಥರ ಈ ಟ್ಯಾಪ್ ಇದ್ದಂಗೆ. ಏನು ಟ್ಯಾಪಲ್ಲಿ ನೀವು ಯಾವ್ದಾರ ಒಂದು ಪೈಪ್ ಹಾಕಿದ್ರೆ ಏನಾಗುತ್ತೆ, ಪೈಪು ಸ್ಟ್ರೈಟ್ ಆಗಿದ್ದರೆ ಎನರ್ಜಿ ಫ್ಲೋ ಸ್ಟ್ರೈಟಾಗಿ ಆಗುತ್ತೆ. ಸೊ ಅದೇ ಥರ ಈಗ ನಮ್ಮ ಸ್ಪೈನ್ ಏನಿದೆ, that this is nothing but the energy carrier ಥರ. ಅದೊಂಥರ ನಮಗೆ ನಾವೆಷ್ಟು ಸ್ಟ್ರೈಟ್ ಆಗಿರ್ತೀವೋ ನಮ್ಮ ಎನರ್ಜಿ ಅದೇ ಥರ ಫ್ಲೋ ಆಗುತ್ತೆ. ನಾವು ಹಿಂಗಿದ್ರೆ ಏನಾಗುತ್ತೆ, same with the pipe. Pipe ಅಂಕುಡೊಂಕಾಗಿ ಇಲ್ಲ ಒಂದು ಸ್ವಲ್ಪ ಬೆಂಡ್ ಆದಾಗ ನೀವು ನೀರು ಬಿಡಿ, ಏನಾಗುತ್ತೆ, ನೀರು ಫ್ಲೋ ಬರೋದಿಲ್ಲ. ಸೊ ಅದೇ ಥರ that is the same mechanism when you do anything. ನಾವು ಅದಕ್ಕೆ ಓದೋಕೆ ಕೂತ್ಕೊಳ್ಳುವಾಗಲೂ ಸ್ಟ್ರೈಟಾಗಿ ಕೂತ್ಕೊಂಡು ಮಾಡಿ, ಏನಕ್ಕೆ ಓದೋದು ಹತ್ತತ್ತೆ ತಲೆಗೆ. ಆ್ಯಂಡ್ ಮೋರ್ ಓವರ್ ಕೆಳಗಡೆ ಕೂತಿದ್ದವ್ರಿಗೆ you will be grounded, first thing. And spine straight ಆಗಿತ್ತು ಅಂದರೆ ಪದ್ಮಾಸನದಲ್ಲಿ ಕೂತವ್ರಿಗೆ ಆಟೋಮೆಟಿಕ್ಕಾಗಿ ಅದು ಸ್ಪೈನ್ ಸ್ಟ್ರೈಟ್ ಆಗುತ್ತೆ because of the posture. And ಕೂತ್ಕೊಳ್ಳೋರು ಆದರೆ ಚಿನ್ನ ಮುದ್ರೆ ಇಟ್ಕೋಬೋದು. ಮುದ್ರೆಗಳಲ್ಲಿ ಯಾರಿಗೆ ನಂಬಿಕೆ ಇಲ್ವೋ ಅವ್ರು ಆರಾಮಾಗಿ you can just keep your both the palms open in a receptive mood. So ನಿಧಾನಕ್ಕೆ ಕಣ್ಣು ಮುಚ್ಚಿ. Try to keep your thoughts as light as possible and start counting your breaths. ಜೋರಾಗಿ ಉಸಿರಾಡೋದನ್ನು ಬಿಟ್ಟು ನಿಧಾನಕ್ಕೆ ಉಸಿರು ಒಳಗಡೆ ತಗೊಂಡು ನಿಧಾನಕ್ಕೆ ಉಸಿರನ್ನು ಹೊರಗಡೆ ಬಿಡ್ಬೋದು. Take a long deep breath and then slowly exhale. And for the next one minute, watch your breath. ನಾವು ಉಸಿರಾಡುವ ಶಬ್ದ ಬರಬಾರ್ದು, ನಿಧಾನಕ್ಕೆ.
Slowly get back to your consciousness and open your eyes. So ನನ್ನ ಈ ಒಂದು ನಿಮಿಷದಲ್ಲಿ ನಾನು ಹೇಳಲ್ಲ ಎಷ್ಟು ಬ್ರೀತಿಂಗ್ ಮಾಡಿದ್ದೀನಿ ಅಂತ, ಬಟ್ ನಿಮ್ದು ಎಷ್ಟಾಗಿದೆ ಅಂತ ನೀವಲ್ಲಿ ಕಮೆಂಟ್ ಮಾಡಬಹುದು. ಸೊ ಇವತ್ತು ಫಾರ್ ಎಕ್ಸಾಂಪಲ್ ನಿಮ್ಮ ಬ್ರೀತಿಂಗು ಒಂದು ನಿಮಿಷಕ್ಕೆ ಒಂದು ಸೆವೆಂಟಿ ಟೂ ಇಲ್ಲ ಸೆವೆಂಟಿ ತ್ರೀ, ಕೆಲವ್ರದ್ದು ಏಯ್ಟಿ ನೈಂಟಿ ಎಲ್ಲ ಇತ್ತು ಅಂದರೆ ನಾಳೆ ಇದೇ ಪ್ರಾಕ್ಟೀಸ್ ಮಾಡಿ. Try to get at least two to three breaths down. ಯಾಕೆ ಅಂತ ಕೇಳ್ಬೋದು. ನಾವೆಷ್ಟು ಫಾಸ್ಟಾಗಿ ಒಂದು ಉಸಿರಾಡ್ತೀವೋ ಅಷ್ಟು ನಮಗೆ ನಮ್ಮ ಬ್ರೈನ್ ಅಷ್ಟು ವರ್ಕ್ ಮಾಡೋದು ಎಲ್ಲ ಕಮ್ಮಿ ಆಗುತ್ತೆ. ಎಷ್ಟು ನಿಧಾನಕ್ಕೆ ನಾವು ಬ್ರೀತ್ ಮಾಡ್ತೀವೋ ನಮ್ಮ ಥಿಂಕಿಂಗ್ ಕೆಪಾಸಿಟಿ ಒಂದು ಜಾಸ್ತಿ ಆಗುತ್ತೆ. Second thing, the more you breathe slowly the more is your longevity. So ಜೋರು ಜೋರಾಗಿ ಉಸಿರಾಡೋ ಅಂಥ ಒಂದು ಎಕ್ಸಾಂಪಲ್ ಕೊಡ್ಬೋದು ನಾನು ಅಂದರೆ, ಈ ಪ್ರಾಣಿಗಳನ್ನ ನೋಡ್ಬೋದು ನೀವು. ಪ್ರಾಣಿಗಳು ಜೋರಾಗಿ ಉಸಿರಾಡೋದ್ರಿಂದ ಅವುಗಳ ಒಂದು ಆಯುಷ್ಯ ಏನಿರುತ್ತೆ ಅದೊಂದು ಸ್ವಲ್ಪ ಕಮ್ಮಿನೇ ಇರುತ್ತೆ. ನಾವು ಮನುಷ್ಯರು, ಸೊ ಎಲ್ಲ ಬ್ರೀತಿಂಗ್ ಅನ್ನೋದನ್ನು ಒಂದು ನಾವು ನಿಯಂತ್ರಣದಲ್ಲಿ ಇಟ್ಕೊಂಡ್ವಿ ಅಂದರೆ not only anger issues, not only other things, there are many mental and physical benefits that we can control. It's not only pranayama, breath control, we can control many things in life. So the first practice what we do is just to observe our breath and try to reduce the number of counts per minute. ಇದನ್ನು ಅಟ್ಲೀಸ್ಟ್ ಒಂದು ಐದು ನಿಮಿಷ ದಿನಕ್ಕೆ ಪ್ರಾಕ್ಟೀಸ್ ಮಾಡಿ, ಅದಾದಮೇಲೆ ಅದರ ಬೆನಿಫಿಟ್ಸ್ ಏನಿದೆ ಅಂತ ಹೇಳಿ ಅದಾದಮೇಲೆ ಮುಂದಿದ್ದಕ್ಕೆ ಹೋಗೋಣ. Thank you so much. Good night.